ಇವತ್ತು ಆಗಸ್ಟ್ ಒಂಬತ್ತು ಸ್ನೇಹಿತರೆ. ಆಗಸ್ಟ್ ಒಂಬತ್ತು ಏನು ಅಂದರೆ ನಮ್ಮ ಮೈಸೂರು ರಾಜ್ಯ ಭಾರತ ದೇಶಕ್ಕೆ ವಿಲೀನ ಆದಂಥ ದಿನ ಇವತ್ತು. ಫೈನಲಿ ನಮ್ಮ ಕರ್ನಾಟಕದ ಬಾವುಟ ರೆಡಿಯಾಗಿದೆ ಫ್ರೆಂಡ್ಸ್. ಮನೆ ಮೇಲೆ ಹಾರಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ. ನೀವು ರೆಡಿನಾ? Good morning friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ಲಾಗ್ ರೆಡಿಯಾಗಿದೆ. ಫ್ಲಾಗ್ ಎಲ್ಲೂ ಸಿಗ್ತಾ ಇರಲಿಲ್ಲ, ಸೊ ಬಟ್ಟೆ ತಂದು ನಾವೇ ಮನೆಯಲ್ಲಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡಿ ನನ್ನ ವೈಫ್ ಸ್ಟಿಚ್ ಮಾಡಿದ್ಲು. ನೋಡಿ, ಈ ಥರ ಬಂದಿದೆ. ಆನ್ಲೈನಲ್ಲೆಲ್ಲ ಟ್ರೈ ಮಾಡಿದ್ವಿ, ಸೊ ಅದು ಒನ್ ವೀಕ್ ಆಗುತ್ತೆ ಅಂತಂದ್ರು ಬರೋದಕ್ಕೆ. ಸೊ ನಾವೇ ತಂದು ಮಾಡಿದ್ವಿ. ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ ಇಲ್ಲಿ ಕರ್ನಾಟಕ ಮ್ಯಾಪ್ ಇರ್ತಾ ಇತ್ತು ಇಲ್ಲಿ. ಅಂದರೆ ಇವಾಗ ಕರ್ನಾಟಕ ಮ್ಯಾಪು ನಮ್ಗೆ ಬರೆಯೋಕ್ಕಾಗೋದಿಲ್ಲ, ಚ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಈ ವರ್ಷ ಇದೇ ರೀತಿ ಸೆಲೆಬ್ರೇಟ್ ಮಾಡೋಣ ಅಂತ ರೆಡಿ ಮಾಡಿದ್ದೀವಿ. ಇವತ್ತು ನಾನು ಕನ್ನಡ ಫ್ಲಾಗ್ ಇಟ್ಕೊಂಡಿರೋ ಕಾರಣ ನಿಮಗೂ ಗೊತ್ತಿದೆ. ಇವತ್ತು ಆಗಸ್ಟ್ ಒಂಬತ್ತು ಸ್ನೇಹಿತರೆ. ಆಗಸ್ಟ್ ಒಂಬತ್ತು ಏನು ಅಂದರೆ ನಮ್ಮ ಮೈಸೂರು ರಾಜ್ಯ ಭಾರತ ದೇಶಕ್ಕೆ ವಿಲೀನ ಆದಂಥ ದಿನ ಇವತ್ತು. ಅದಕ್ಕೋಸ್ಕರ ಈ ದಿನ ನೆನ್ಪಿಟ್ಕೊಳ್ಳೋದಕ್ಕೆ ಅಂತಲೇ ನಾವು ಮನೆ ಮೇಲೆ ಪ್ರತಿಯೊಬ್ಬರು ಮನೆ ಮೇಲೇನು ಕನ್ನಡ ಬಾವುಟ ಆರಿಸ್ಬೇಕು ಅಂತ ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ನಾವು ಪೂನಾದಲ್ಲಿದ್ದೀವಿ, ಮೈಸೂರಲ್ಲಿ ಇಲ್ಲ. ನನ್ನ ಡ್ಯೂಟಿ ಎಲ್ಲ ನಿಮಗೂ ಗೊತ್ತಿದೆ, ಪೂನಾದಲ್ಲಿ ಇದ್ದೀನಿ ಅಂತ. ಸೊ ಇಲ್ಲೂ ನಾವು ಮನೆ ಮೇಲೆ ಬಾವುಟ ಹಾಕೋಣ ಅಂತ ಡಿಸೈಡ್ ಮಾಡಿದ್ವಿ. ಆದರೆ ನನ್ಗೆ ಯಾವುದೇ ಇಲ್ಲಿ ಫ್ಲಾಗ್ ಸಿಗ್ತಾ ಇರಲಿಲ್ಲ. ಆನ್ಲೈನಲ್ಲಿ ಬುಕ್ ಮಾಡಿದ್ದಕ್ಕೆ ಅದು ಟೆನ್ ಡೇಸ್ ಆದಮೇಲೆ ಡೆಲಿವರಿ ಬರುತ್ತೆ ಅಂತ ತೋರಿಸ್ತಾ ಇತ್ತು. ಹಾಗಾಗಿ ನಾವು ಬಟ್ಟೆನೇ ತಗೊಬಂದು ಮೆಜರ್ಮೆಂಟ್ ತಗೊಂಡು ನಿನ್ನೆ ನೈಟ್ ಸ್ಟಿಚ್ ಮಾಡಿದ್ವಿ. ನನ್ನ ವೈಫ್ ಸ್ಟಿಚ್ ಮಾಡಿದ್ಲು. ಆದರೆ ಇಲ್ಲಿ ಫ್ಲಾಗೇನೋ ರೆಡಿ ಆಯಿತು. ಆದರೆ ನಾವು ಆನ್ಲೈನ್ ತಗೊಂಡ್ರೆ ಅಥವಾ ಊರಲ್ಲಿ ತಗೊಂಡು ಬಂದರೆ ಇಲ್ಲಿ ಕರ್ನಾಟಕ ಮ್ಯಾಪ್ ಇರ್ತಾ ಇತ್ತು, ಇನ್ನೂ ಚೆನ್ನಾಗಿರ್ತಿತ್ತು ಅದು. ಇಲ್ಲಿ ಇವಾಗ ಪ್ಲೈನ್ ಆಗಿದೆ, so no problem. Next time ಊರಿಗೆ ಬಂದಾಗ ಒಂದು ಕರ್ನಾಟಕ ಫ್ಲಾಗ್ನ ತೆಗೆದಿಟ್ಕೊಬೇಕು. ನಾವು ಔಟ್ ಆಫ್ ಸ್ಟೇಟಲ್ಲಿ ಇದ್ರೂ ನಮಗೆ ನಮ್ಮ ಕನ್ನಡ ಪ್ರೇಮ, ನಮ್ಮ ಸ್ಟೇಟ್ ಮೇಲೆ, ನಮ್ಮ ಭಾಷೆ ಮೇಲೆ ಎಷ್ಟು ಪ್ರೀತಿ ಇದೆ ಅಂದರೆ ನಾವು ಪ್ರತಿಯೊಂದು ಕರ್ನಾಟಕದ ಬಗ್ಗೆ ಏನೇ ಆಗಲಿ ಇಲ್ಲಿ ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ. ಸೊ ನಮಗೆ ಎಷ್ಟಿದೆ ಅಂದರೆ ನೀವು ಕರ್ನಾಟಕದಲ್ಲಿ ಇದ್ಕೊಂಡು ಪ್ರತಿ ಮನೆ ಮೇಲೂ ಖಂಡಿತ ಇವತ್ತು ಬಾವುಟ ಆರಿಸಿ ಆರಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಯಾರು ಮಿಸ್ ಮಾಡಬೇಡಿ, ದಯವಿಟ್ಟು ಇವತ್ತಿನ ದಿನ ತಮ್ಮ ತಮ್ಮ ಮನೆಗಳ ಮೇಲೆ ಕನ್ನಡದ ಬಾವುಟನ ಆರಿಸಿ, ಕನ್ನಡನ ಉಳಿಸಿ ಬೆಳೆಸಿ. ಈಗ ನಾವು ಫ್ಲಾಗ್ ಆರಿಸೋದಕ್ಕೆ ರೆಡಿ ಇದ್ದೀವಿ, ನೀವು ರೆಡಿನಾ? ಬನ್ನಿ ಫ್ಲಾಗ್ ಆರಿಸೋಣ.
ಫೈನಲಿ ನಮ್ಮ ಮನೆ ಮೇಲೆ ಫ್ಲಾಗ್ನ ಆರ್ಸಾಯ್ತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಹಾರ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ನೀವು ಕೂಡ ನಿಮ್ಮ ಮನೆ ಮೇಲೆ ಇವತ್ತು ಸಂಜೆವರೆಗೆ ಕನ್ನಡ ಫ್ಲಾಗ್ನ ಆರಿಸಿ, ಮಿಸ್ ಮಾಡಬೇಡಿ. ಪ್ರತಿಯೊಬ್ಬರು ನಿಮ್ಮ ಮನೆ ಮೇಲೆ ಬಾವುಟನ ಆರಿಸ್ತೀರಾ ಅಂತ ನನ್ ನಾನು ಭಾವಿಸ್ತೀನಿ. ಯಾರ್ಯಾರು ಆರಿಸಿದ್ದೀರಾ ಅಂತ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಯೋಧನ್ನ ಅರಸಿ, ಆರೈಸಿ, ಬೆಳೆಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಟೇಕ್ ಕೇರ್.